ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಹತ್ತನೇ ತರಗತಿಯ ಲೋಹ ಮತ್ತು ಅಲೋಹಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ಲೋಹಗಳ ಭೌತಿಕ ಗುಣಗಳು, ಅಲೋಹಗಳ ಭೌತಿಕ ಗುಣಗಳು ಮತ್ತು ರಾಸಾಯನಿಕ ಗುಣಗಳು, ಲೋಹದ ಉದ್ಧರಣವನ್ನು ಯಾವ ರೀತಿಯಾಗಿ ಮಾಡ್ತಾರೆ ಮತ್ತು ಇನ್ನುಳಿದ ಇಂಪಾರ್ಟೆಂಟ್ ಡೆಫಿನೇಷನ್ ಮತ್ತು ಸಮೀಕರಣಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಬಂದಿದ್ದೀವಿ. ಇವಾಗ ಮುಂದುವರೆದು ಕ್ರಿಯಾಸರಣಿಯ ಮೇಲ್ಭಾಗದಲ್ಲಿರುವಂತಹ ಲೋಹಗಳನ್ನು ಉದ್ಧರಣೆಯನ್ನು ಯಾವ ರೀತಿಯಾಗಿ ಮಾಡ್ತಾರೆ ಎಂಬುದನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ನೀವೇನು ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಡಿ. ಈ ಒಂದು ಚಾಪ್ಟರ್ ಬಂದುಬಿಟ್ಟು T E T, G P S T R, H S T ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದೇ ರೀತಿಯಾಗಿ ಹತ್ತನೇ ತರಗತಿಯವರಿಗೆ ಮುಖ್ಯವಾಗಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ನೋಟ್ಸ್ ಆಗಿದೆ. ಸೊ ಇವಾಗ ಈ ಒಂದು ಲೋಹ ಅಲೋಹ ಚಾಪ್ಟರ್ಗಳಿಗೆ ಸಂಬಂಧಿಸಿದ ಹಾಗೆ ಪ್ರತಿಯೊಂದು G P S T R ಎಕ್ಸಾಮಿನೇಷನಲ್ಲಿ important ಕ್ವಶನ್ಸ್ಗಳನ್ನು ಕೇಳ್ತಾ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿಯೂ ಕೂಡ ಇದರ ಮೇಲೆ ಒಂದು ಮೂರು ಅಂಕದ್ದು ಎರಡು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಕೂಡ ಬಂದಿದೆ. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಚಾಪ್ಟರ್ ಆಗಿದೆ. ಆದ್ದರಿಂದ ಇದನ್ನು ಡಿಸ್ಕಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ಮೊದಲನೇದಾಗಿ ಈ ಒಂದು ಕ್ಲಾಸಲ್ಲಿ ನಾವು ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿರುವಂಥ ಲೋಹಗಳು ಉದ್ಧರಣೆಯನ್ನು ಯಾವ ರೀತಿಯಾಗಿ ಮಾಡ್ತಾರೆ ಎಂಬುದನ್ನು ಡಿಸ್ಕಸ್ ಮಾಡೋಣ. ಈಗ ಲೋಹಗಳ ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿ ಇರುವಂತಹ ಲೋಹಗಳು, ಕಾರ್ಬನ್ ಇರುವಂಥ ಲೋಹಗಳನ್ನು ಕಾರ್ಬನ್ನೊಂದಿಗೆ ಕಾಯಿಸುವುದರ ಮೂಲಕ ಪಡೆಯಲು ಸಾಧ್ಯವಿಲ್ಲ. ಮೊದಲನೇದಾಗಿ ಈ ಒಂದು ಯಾವ ರೀತಿಯಾಗಿ ಪಡಿತಾರೆ ಅನ್ನೋಕ್ಕಿಂತ ಮುಂಚೆ ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿರುವಂತಹ ಲೋಹಗಳು ಯಾವುವು ಅಂಥೇಳಿ ನೋಡೋಣ. ಕ್ರಿಯಾಸರಣಿಯ ಮೇಲ್ಭಾಗದಲ್ಲಿರುವಂತಹ ಲೋಹಗಳು ಅಂದರೆ ಅದು sodium, potassium, potassium, sodium, potassium, ಅಲ್ಯೂಮಿನಿಯಂನಂತಹ ಲೋಹಗಳನ್ನು ನಾವು ಏನಂತ ಕರಿತೀವಿ? ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿರುವಂತಹ ಲೋಹಗಳು ಅಂಥೇಳಿ ಕರಿತೀವಿ. ಈ ಕ್ರಿಯಾಶೀಲ ಸರಣಿಯಲ್ಲಿ ನಾವು ಏನು ಮಾಡಿದ್ವಿ? ಮಧ್ಯದ ಕ್ರಿಯಾಶೀಲ ಸರಣಿಯ ಮಧ್ಯದ ಭಾಗದಲ್ಲಿರುವಂತಹ ಲೋಹಗಳನ್ನು ಎರಡು ರೀತಿಯಲ್ಲಿ ಸಿಗ್ತವೆ. ಕಾರ್ಬೋನೇಟು, ನಾವು ಸಲ್ಫೈಟ್ ರೂಪದಲ್ಲಿ ಇದನ್ನು ಕಾಸುವಿಕೆ, ಹುರುವಿಕೆ ಮೂಲಕ ಏನು ಮಾಡ್ತಾಯಿದ್ವಿ, ಆ ಒಂದು ಎಕ್ಸ್ಟ್ರಾಕ್ಷನನ್ನು ಮಾಡ್ತಾಯಿದ್ವಿ. ಆದರೆ ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿರುವಂಥ ಲೋಹಗಳನ್ನು ನಾವು ಕಾರ್ಬನ್ನೊಂದಿಗೆ ಕಾಯಿಸುವುದರೊಂದಿಗೆ ಪಡೆಯಲು ನಾವು ಎಂದಿಗೂ ಸಾಧ್ಯವಿಲ್ಲ. ಇದನ್ನು ಕಾಯಿಸೋದ್ರಿಂದ ಕಾಯಿಸುವುದರ ಮೂಲಕ ಪಡೆಯುವುದು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಆಗೋದಿಲ್ಲ? ಹಾಗಾದರೆ ಯಾವುದರಿಂದ ಇದನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ನಾವು ನೋಡೋದಾದರೆ, ಈಗ ಲೋಹದ ಆಕ್ಸೈಡ್ಗಳನ್ನು ಕಾರ್ಬನ್ನಿಂದ ಆಕರ್ಷಿಸಲು ಸಾಧ್ಯವಿಲ್ಲ. ಈಗ ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿ ಇರುವಂತಹ ಲೋಹಗಳನ್ನು ಕಾರ್ಬನ್ನಿಂದ ಆಕರ್ಷಿಸಲು ಸಾಧ್ಯವಿಲ್ಲ. ಏಕೆ ಕಾರಣವನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆಯನ್ನು ಕೇಳಬಹುದು.
ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿರುವಂತಹ ಲೋಹಗಳನ್ನು ಕಾರ್ಬನ್ನಿಂದ ಆಕರ್ಷಿಸಲು ಸಾಧ್ಯವಿಲ್ಲ ಏಕೆ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾದರೆ ಕಾರಣ ಏನು ಅಂತ ನೋಡೋದಾದರೆ, ಲೋಹಗಳು ಈಗ ಲೋಹಗಳಂದರೆ ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿರುವಂಥ ಲೋಹಗಳು ಸೋಡಿಯಂ, ಪೊಟ್ಯಾಷಿಯಂ, ಅಲ್ಯೂಮಿನಿಯಂ ಅಂತ ಲೋಹಗಳನ್ನು ಕಾರ್ಬನ್ನಿಂದ ಆಕರ್ಷಿಸಲು ಸಾಧ್ಯವಿಲ್ಲ. ಯಾಕಂದರೆ ಇವು ಹೆಚ್ಚು ಆಕ್ಸಿಜನ್ ಕಡೆಗೆ ಆಕರ್ಷಣೆಯನ್ನು ಹೊಂದಿರ್ತವೆ. ಆದ್ದರಿಂದ ಈ ಕ್ರಿಯಾಶೀಲ ಸರಣಿಯ ಮೇಲ್ಭಾಗದ ಲೋಹದ ಆಕ್ಸೈಡ್ಗಳನ್ನು ಕಾರ್ಬನ್ನಿಂದ ನಾವು ಪಡೆಯಲು ಸಾಧ್ಯವಿಲ್ಲ. ಈಗ ಈ ಒಂದು ಈಗ ಏನಾಗುತ್ತೆ ಅಂದರೆ, ಸೋಡಿಯಂ ಅಂತಕ್ಕಂಥದ್ದು ಒಂದು ಇಲೆಕ್ಟ್ರಾನನ್ನು ಏನು ಮಾಡುತ್ತೆ ಅಂದರೆ ಅದು ಪಡ್ಕೊಳ್ಳುತ್ತೆ. ಆವಾಗ ಏನಾಗುತ್ತೆ, ಸೋಡಿಯಂ ಪ್ಲಸ್ ಇದು ಏನಾಗಿರುತ್ತೆ, ಕ್ಯಾಟಯನ್. ಓಕೆನಾ? ಕ್ಯಾಟಯನ್ ಇರುವಂಥದ್ದು ಒಂದು ಎಲೆಕ್ಟ್ರಾನನ್ನು ಪಡೆದುಕೊಂಡಾಗ ಅದು ಒಂದು ಧಾತುವಾಗಿ ಪರಿ ಏನಾಗುತ್ತೆ, ಕನ್ವರ್ಟ್ ಆಗುತ್ತೆ. ಅದೇ ರೀತಿಯಾಗಿ ಕ್ಲೋರಿನ್ ಎನ್ನುವಂಥದ್ದು ಕ್ಲೋರಿನ್ ಎನ್ನುವಂಥದ್ದು ಕೂಡ ಏನಾಗುತ್ತೆ, ಎರಡು ಎಲೆಕ್ಟ್ರಾನ್ಗಳನ್ನು ತನ್ನಿಂದ ಏನು ಮಾಡುತ್ತೆ ಅಂದರೆ ಕಳೆದುಕೊಂಡು ಏನಾಗುತ್ತೆ ಅಂದರೆ ಸಿ ಎಲ್ ಟು ಅನ್ನುವಂಥದ್ದು. ಈ ರೀತಿಯಾಗಿ ಈ ಒಂದು ಧಾತುಗಳನ್ನು ನಾವು ವಿದ್ಯುತ್ ವಿಭಜನೆಯ ಮೂಲಕ ಆ್ಯನ್ ಅಯಾನು ಕ್ಯಾಟ್ ಅಯಾನ್ಗಳಾಗಿ ನಾವು ಈ ಒಂದು ಲೋಹಗಳನ್ನು ದ್ರವಿತ ರೂಪದಲ್ಲಿ ಇವುಗಳನ್ನು ಮಾಡಿ ಕ್ಯಾಟಯನ್ ಆಯನ್ ಆ್ಯನಯನ್ಗಳಿಂದ ಈ ಒಂದು ಲೋಹದ ಉದ್ಧರಣವನ್ನು ಮಾಡ್ಬೋದು. ಸೊ ವಿದ್ಯುತ್ ವಿಭಜನೆ ಕ್ರಿಯೆಯಿಂದ ಅವುಗಳ ದ್ರವಿಸಿದ ಕ್ಲೋರೈಡ್ಗಳಿಂದ ಪಡೆಯುವರು. ಸೊ ನೋಡಿ, ಇವಾಗ ಒಂದು ಯಾವುದಾದ್ರೂ ಒಂದು ಲೋಹ ಸೋಡಿಯಂದು ಒಂದು ಅದಿರು ಅಥವಾ ಏನಾದರೂ ಒಂದು ಇದೆ ಅಂತ ಭೂಮಿ ಮೇಲೆ ಸಿಕ್ಕಿರುವಂಥ ಖನಿಜ ಏನಾದರೂ ಇದ್ದರೆ ಅದನ್ನು ಏನು ಮಾಡ್ತಾರಪ್ಪ ಅಂದರೆ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಅವುಗಳನ್ನು ದ್ರವಿಸಿದ ಕ್ಲೋರೈಡ್ಗಳಿಂದ ಪಡಿತಾರೆ. ಈಗ ಲಿಕ್ವಿಡ್ ಫಾರ್ಮ್ನಲ್ಲಿ ಇರುವಂಥದ್ದು ಇವು ಸಂಯುಕ್ತದಲ್ಲಿ ಇದ್ದಾಗ ಯಾವುದೇ ರೀತಿಯಾದ ಚಾರ್ಜಸ್ ಇಲ್ಲದೇ ಇರೋದ್ರಿಂದ ಇಲ್ಲಿ ವಿದ್ಯುತ್ ವಿಭಜನೆ ಆಗೋದಿಲ್ಲ. ಆದರೆ ಇದನ್ನು ಲಿಕ್ವಿಡ್ ಫಾರ್ಮ್ಗೆ ಕನ್ವರ್ಟ್ ಮಾಡಿ ಇಲ್ಲಿ ಕ್ಯಾಟಯನ್ ಆನ್ ಅಯಾನ್ಗಳಾಗಿ ಕನ್ವರ್ಟ್ ಮಾಡಿ ಒಂದು ಲಿಕ್ವಿಡ್ನಲ್ಲಿ ಹಾಕಿ ಇದನ್ನು ಏನು ಮಾಡ್ತಾರೆ ಅಂದರೆ ಶುದ್ಧೀಕರಣ ಮಾಡುವಂಥದ್ದು. ಹಾಗಾದರೆ ಲೋಹಗಳ ಶುದ್ಧೀಕರಣ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ನೋಡೋದಾದರೆ, ಆಕರ್ಷಣಾ ಕ್ರಿಯೆಗಳಿಂದ ಪಡೆದ ಲೋಹಗಳು ಸಾಕಷ್ಟು ಶುದ್ಧವಾಗಿ ಇರುವುದಿಲ್ಲ. ಈಗ ಒಂದು ಲೋಹವನ್ನು ಪಡೆದುಕೊಂಡ್ರೆ ಅದನ್ನು ಯಾವುದಾದ್ರು ಕಾರ್ಬನ್ನಿಂದ ಅಥವಾ ಬೇರೆ ಯಾವುದಾದ್ರೂ ಒಂದು ಧಾತುವಿನಿಂದ ಅದನ್ನು ಆಕರ್ಷಣೆಗೆ ಒಳಪಡಿಸಿ ನಾವು ಲೋಹವನ್ನು ಎಕ್ಸ್ಟ್ರಾಕ್ಟ್ ಮಾಡಿದ್ದೇ ಆದಲ್ಲಿ ಅದು ಶುದ್ಧವಾಗಿ ಇರೋದಿಲ್ಲ. ಹಾಗಿದ್ದ ಮಾತ್ರಕ್ಕೆ ಈ ಶುದ್ಧವಾಗಿ ಇಲ್ಲದೇ ಇರುವಂಥ ಟೈಮಲ್ಲಿ ಕಶ್ಮಲಗಳನ್ನು ಹೊರಹಾಕಲು ಅಶೋಧ ಅಶುದ್ಧ ಲೋಹಗಳನ್ನು ಸಂಸ್ಕರಿಸಲು ಬಳಸುವಂತಹ ವ್ಯಾಪಕವಾದ ವಿಧಾನ ಯಾವುದಪ್ಪ ಅಂದರೆ ವಿದ್ಯುತ್ ವಿಭಜನೆ. ಸೊ ಆಕರ್ಷಣೆ ಮೂಲಕ ಪಡೆದಿರುವಂಥ ಲೋಹ ಏನಾಗಿರೋದಿಲ್ಲ, ಶುದ್ಧವಾಗಿ ಇರೋದಿಲ್ಲ. ಅದನ್ನು ಅತ್ಯಂತ ಶುದ್ಧವಾದ ಲೋಹವನ್ನಾಗಿ ಪಡೀಲಿಕ್ಕೆ ವ್ಯಾಪಕವಾಗಿ ಯಾವ ಒಂದು ವಿಧಾನವನ್ನು ಬಳಸ್ತಾರೆ ಅಂದರೆ ಅದು ವಿದ್ಯುತ್ ವಿಭಜನೆಯ ವಿಧಾನ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದು.
ಹಾಗಾದರೆ ಯಾವ ಯಾವ ಲೋಹಗಳನ್ನು ವಿದ್ಯುತ್ ವಿಭಜನೆಯ ಮೂಲಕ ಶುದ್ಧೀಕರಣ ಮಾಡಲಾಗುತ್ತೆ? ತಾಮ್ರವನ್ನು ಮಾಡ್ತಾರೆ, ಸತು, ತವರ, ನಿಕ್ಕಲ್, ಬೆಳ್ಳಿ, ಚಿನ್ನ ಇತ್ಯಾದಿಗಳನ್ನು ಕೂಡ ವಿದ್ಯುತ್ ವಿಭಜನೆಯ ಮೂಲಕ ಕೂಡ ಮಾಡ್ತಾರೆ. ಈಗ ಈ ಧಾತುಗಳನ್ನು ನಾವು ಯಾಕೆ ತಗೊಂಡ್ವಿ? ಚಿನ್ನ, ಬೆಳ್ಳಿ ಅಂತ ಹೇಳಿ ತೆಗೆದುಕೊಂಡಾಗ ಕ್ರಿಯಾಶೀಲ ಸರಣಿಯ ಕೆಳಭಾಗದಲ್ಲಿ ಬರುವಂತಹ ಒಂದು ಧಾತುಗಳಾಗಿರ್ತವೆ. ಇವು ನಾನ್ ರಿಯಾಕ್ಟಿವ್ ಮೆಟಲ್ಸ್, ಹೌದಾ? ಹಾಗಾದರೆ ತಾಮ್ರ, ಸತು, ತವರ, ನಿಕ್ಕಲ್ಗಳು ಕೂಡ ಏನಾಗಿರ್ತವೆ? ಮಧ್ಯಮ ಕ್ರಿಯಾಶೀಲ ಸರಣಿಯನ್ನು ಹೊಂದಿರುವಂಥ ಧಾತುಗಳಲ್ಲಿ ಬರುತ್ತೆ. ಆದರೂ ಕೂಡ ಇವು ಆಕರ್ಷಣೆಗೆ ಯಾವುದಾದ್ರೂ ಒಂದು ಕಾರ್ಬನ್ನಿಂದ ಆಕರ್ಷಣೆಗೆ ಒಳಪಡಿಸಿದಾಗ ಇವು ಶುದ್ಧವಾಗಿ ಇರೋದಿಲ್ಲ. ಆ ಕಾರಣಕ್ಕಾಗಿ ಇವುಗಳನ್ನು ಕೂಡ ಏನು ಮಾಡ್ತಾರಪ್ಪ ಅಂದರೆ ವಿದ್ಯುತ್ ವಿಭಜನೆಯ ಮೂಲಕವೇ ಶುದ್ಧೀಕರಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೆಕ್ಸ್ಟು ವಿದ್ಯುತ್ ವಿಭಾಗದ ಮೂಲಕ ವಿದ್ಯುತ್ ವಿಭಜನೆಯ ಮೂಲಕ ಸಾರಿ ವಿದ್ಯುತ್ ವಿಭಜನೆಯ ಮೂಲಕ ವಿದ್ಯುತ್ ಅನ್ನು ಹಾಯಿಸಿದಾಗ ವಿದ್ಯುತ್ ವಿಭಾಗದ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಧನಗ್ರಹ ಅಶುದ್ಧವು ವಿದ್ಯುತ್ ವಿಭಜನೆಯ ದ್ರಾವಣದಲ್ಲಿ ವಿಲೀನವಾಗುವುದು. ಈಗ ಅಶುದ್ಧವಾಗಿರುವಂತಹ ಲೋಹವನ್ನು ವಿದ್ಯುತ್ನಲ್ಲಿ ನಾವೇನು ವಿದ್ಯುತ್ ಕನೆಕ್ಷನ್ ಏನು ಮಾಡಿರ್ತೀವಿ, ಆ ಒಂದು ಕನೆಕ್ಷನ್ನಲ್ಲಿ ಹಾಯಿಸಿದಾಗ ಪಾಸಿಟಿವ್ ಧನಾಗ್ರಹ ಅಂದರೆ ಪಾಸಿಟಿವ್ ಅಯಾನ್ ಏನು ಲೋಹ ಇರುತ್ತೆ ಅದು ಪಾಸಿಟಿವ್ ಅಯಾನ್, ಅದು ಅಶುದ್ಧ ಲೋಹವು ವಿದ್ಯುತ್ ವಿಭಜನೆಯ ದ್ರಾವಣದಲ್ಲಿ ವಿಲೀನವಾಗುತ್ತದೆ. ನೋಡಿ, ಈಗ ವಿದ್ಯುತ್ ವಿಭಜನೆಯ ಮೂಲಕ ಲೋಹಗಳನ್ನು ಆಕರ್ಷಿಸುವಂತಹ ಸಂದರ್ಭದಲ್ಲಿ, ಶುದ್ಧೀಕರಣ ಮಾಡುವಂತಹ ಸಂದರ್ಭದಲ್ಲಿ ಪಾಸಿಟಿವ್ ಏನಾಗಿರುತ್ತೆ, ಇದು ಅಶುದ್ಧವಾಗಿರುತ್ತೆ. ಅದು ಅಶುದ್ಧವಾಗಿದ್ದಾಗ ಇದು ಏನಾಗುತ್ತೆ ಅಂದರೆ ಆ ಒಂದು ವಿದ್ಯುತ್ ವಿಭಜನೆಯಲ್ಲಿ ನಾವು ಶುದ್ಧೀಕರಣ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ದ್ರಾವಣದಲ್ಲಿ ವಿಲೀನವಾಗುತ್ತೆ ಅಂತ ಇಲ್ಲಿ. ಹಾಗಾದರೆ ಶುದ್ಧ ಲೋಹ ಅನ್ನುವಂಥದ್ದು ಏನಾಗುತ್ತೆ ಅಂತ ನೋಡೋದಾದರೆ, ಅಷ್ಟೇ ಪ್ರಮಾಣದ ಶುದ್ಧ ಶುದ್ಧ ಲೋಹವು ವಿದ್ಯುತ್ ವಿಭಜನೆ ದ್ರಾವಣದಿಂದ ಋಣಗ್ರಹದ, ಕೆಲವೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಸೊ ಅಷ್ಟೇ ಪ್ರಮಾಣದ ಶುದ್ಧ ಶುದ್ಧ ಲೋಹ ಅಂತ ಆಗಬೇಕಿದು ಶುದ್ಧ ಲೋಹವು ವಿದ್ಯುತ್ ವಿಭಜನೆ ದ್ರಾವಣದಿಂದ ಋಣಗ್ರಹದ ಮೇಲೆ ಸಂಗ್ರಹಗೊಳ್ಳುವುದು. ವಿಲೀನವಾಗುವ ಕಶ್ಮಲಗಳನ್ನು ದ್ರಾವಣಕ್ಕೆ ಸೇರಿಕೊಂಡರೆ ಉಳಿದ ಭಾಗ ಉಳಿದ ಭಾಗದಲ್ಲಿರುವಂಥ ಕಶ್ಮಲಗಳು ಧನಗ್ರಹದ ಕೆಳಭಾಗದಲ್ಲಿ ಸಂಗ್ರಹಣೆಗೊಳ್ಳುವುದು. ಇದನ್ನು ನಾವು ಧನಾಗ್ರಹ ಮಡಿ ಅಂತ ಹೇಳಿ ಕರಿತೀವಿ. ನೋಡಿ, ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ಕೆಲವೊಂದಿಷ್ಟು ಗ್ರಾಮರ್ ಮಿಸ್ಟೇಕ್ ಆಗಿದೆ. ಇದು ಶುದ್ಧ ಲೋಹ ಅಂತ ಆಗಬೇಕು. ನೆಕ್ಸ್ಟ್ ಇದು ಋಣಗ್ರಹ ಅಂತ ಆಗಬೇಕು. ನೆಕ್ಸ್ಟ್ ಇದು ಉಳಿದ ಭಾಗ ಅಂತ ಆಗಬೇಕು. ಓಕೆ, ಈಗ ನೋಡಿ, ಒಂದು ಒಂದು ಏನು ಸರ್ಕ್ಯೂಟ್ ಏನು ಮಾಡಿರ್ತಾರೆ, ಗ್ರಾಫೈಟ್ ದಂಡ, ಅದಕ್ಕೆ ಒಂದು ಬ್ಯಾಟ್ರಿ ಮತ್ತು ಪ್ಲಗ್ ಕೀಯನ್ನು ಹಾಕಿ ಅಲ್ಲಿ ತಾಮ್ರದ ತಂತಿ ಮತ್ತು ಇನ್ನಿತರ ವಸ್ತುಗಳನ್ನು ಅಲ್ಲಿ ಆ್ಯಡ್ ಮಾಡಿ ನಾವೊಂದು ಚಿತ್ರವನ್ನು ಗಮನಿಸೋದಾದರೆ, ಇಲ್ಲಿ ಒಂದು ನಾವು ಚಿತ್ರವನ್ನು ಗಮನಿಸ್ತಾ ಇದ್ದೀವಿ. ಇಲ್ಲಿ ಏನಾಗ್ತಾ ಇದೆ, ಒಂದು ಕ್ಯಾಥೋಡ್ ರಾಡ್ ಇರುತ್ತೆ, ಇನ್ನೊಂದು ಆ್ಯನೋಡ್ ರಾಡ್ ಇರುವಂಥದ್ದು. ಇದು ಒಂದು ಕ್ಯಾಥೋಡು, ಇದು ಆ್ಯನೋಡ್. ಓಕೆನಾ? ಇಲ್ಲಿ ದ್ರಾವಣವನ್ನು ಇಲ್ಲಿ ಏನು ಮಾಡ್ತಾರೆ, ಇದರಲ್ಲಿ ಇನ್ಸರ್ಟ್ ಮಾಡ್ತಾರೆ. ಇದಕ್ಕೆ ಪ್ಲಗ್ಗಿ ಮತ್ತು ಬ್ಯಾಟ್ರಿನ ಕನೆಕ್ಟ್ ಮಾಡಿರ್ತಾರೆ. ಈಗ ಇದು ನೆಗೆಟಿವ್ ನೆಗೆಟಿವ್ ಸೈಡು, ಇದು ಪಾಸಿಟಿವ್ ಸೈಡ್. ಓಕೆನಾ? ಹಾಗಿದ್ರೆ ಇಲ್ಲಿ ಒಂದು ತಾಮ್ರದ ಆವಿ ಆಮ್ಲೀಕರಿಸಿದ ಸಲ್ಫೇಟ್, ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಇಲ್ಲಿ ಬಿಟ್ಟಿರ್ತಾರೆ. ಇದು ಒಂದು ಸಂಗ್ರಾಹಕ ಕ ಕಶ್ಮಲಗಳು. ನೋಡಿ, ಈ ರೀತಿಯಾಗಿ ಚಿತ್ರ ಇದೆ. ಲೋಹದ ಶುದ್ಧೀಕರಣದ ಅಥವಾ ಪ್ರಶ್ನೆಯನ್ನು ಕೇಳ್ಬೋದು. ಇದೇ ಒಂದು ಚಿತ್ರವನ್ನು ಕೂಡ ಕೇಳ್ಬೋದು. ತಾಮ್ರದ ತಾಮ್ರದ ವಿದ್ಯುತ್ ವಿಭಜನೆ ಶುದ್ಧೀಕರಣವನ್ನು ಮಾಡುವಂತಹ ಒಂದು ಚಿತ್ರವನ್ನು ಬರೆದು ಒಂದು ಈ ಒಂದು ಭಾಗಗಳನ್ನು ಗುರುತಿಸಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ಬೋದು. ಅಥವಾ ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿರುವಂಥ ಲೋಹಗಳ ಶುದ್ಧೀಕರಣದ ಚಿತ್ರವನ್ನು ಬರೆಯಿರಿ ಅಂತ ಕೂಡ ಕೇಳ್ಬೋದು. ಅಥವಾ ಈ ರೀತಿಯಾಗಿ ಬೇರೆ ಬೇರೆಯಾದ ಪ್ರಶ್ನೆಗಳನ್ನು ಕೇಳ್ಬೋದು. ಯಾವ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ತಾರೆ ಅದರ ಮೇಲೆ ನೀವು ಸಾಲ್ವ್ ಮಾಡಬೇಕಾಗ್ತದೆ. ಸೊ ಯಾವ ಒಂದು ಪ್ರಶ್ನೆಯಲ್ಲಿ ಯಾವ ರೀತಿಯಾದ ಚಿತ್ರ ಇರುತ್ತೆ, ಈ ಕೆಳಗಡೆ ಕೊಟ್ಟಿರುವಂಥ ಒಂದು ಇದನ್ನು ನೀವು ನೋಡ್ಕೋಬೇಕಾಗತ್ತೆ. ಸೊ ಇದ್ರ ಬೇಸ್ ಮೇಲೆ ಪ್ರಶ್ನೆ ಇರುವಂಥದ್ದು. ಸೊ ತಾಮ್ರದ ವಿದ್ಯುತ್ ವಿಭಜನೆ ಶುದ್ಧೀಕರಣ ಆಮ್ಲೀಗೊಳಿಸಿದ ತಾಮ್ರ ಸಲ್ಫೇಟ್ ವಿದ್ಯುತ್ ವಿಭಜನೆಯ ದ್ರಾವಣ. ಅಶುದ್ಧ ತಾಮ್ರ ಧನಾಗ್ರವಾದರೆ ಶುದ್ಧ ತಾಮ್ರವು ಪಟ್ಟಿಯ ಋಣಾಗ್ರವಾಗಿರುತ್ತೆ. ವಿದ್ಯುತ್ ಹರಿಸಿದಾಗ ಶುದ್ಧ ತಾಮ್ರವು ಋಣಾಗ್ರಹದ ಮೇಲೆ ಸಂಗ್ರಹವಾಗುವಂಥದ್ದು. ಈಗ ಏನು ಕೊಟ್ಟಿದ್ದಾರಪ್ಪ ಅಂದರೆ ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಇಟ್ಟಿರ್ತಾರೆ. ಈಗ ಇದು ಅಲ್ಲಿ ಸಾಮ್ ತಾಮ್ರದ ಸಾರಿ ತಾಮ್ರದ ಸಲ್ಫೇಟನ್ನು ಇಲ್ಲಿ ಏನು ಮಾಡಿರ್ತಾರೆ, ಆ ಒಂದು ದ್ರಾವಣದಲ್ಲಿ ದ್ರಾವಣ ಏನಾಗಿರುತ್ತೆ, ಅದು ತಾಮ್ರದ ಸಲ್ಫೇಟ್ ಆಗಿರುತ್ತೆ. ಇದಕ್ಕೆ ಕರೆಂಟನ್ನು ಪಾಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಸಿ you plus ಮತ್ತು ಸಿ you minus ಎನ್ನುವಂಥದ್ದು ಕಾಪರ್ ಅಯಾನ್ಗಳಾಗಿ ಅಲ್ಲಿ ವಿಭಜನೆ ಆಗುವಂಥದ್ದು. ಆವಾಗ ಏನಾಗುತ್ತೆ, ಇಲ್ಲಿ ನೆಗೆಟಿವ್ ಕ್ಯಾಥೋಡ್ ಏನಿದೆ ಇದಕ್ಕೆ ಪಾಸಿಟಿವ್ ಆಗಿರುವಂಥ ಕಾಪರ್ ಏನಾಗುತ್ತೆ, ಎಲ್ಲವೂ ಕೂಡ ಈ ಒಂದು ರಾಡ್ಗೆ ಏನಾಗುತ್ತೆ ಅಟ್ಯಾಚ್ ಆಗುತ್ತೆ. ಇದು ಏನಾಗಿರುತ್ತೆ, ಶುದ್ಧವಾಗಿರುವಂಥದ್ದು. ಅಶುದ್ಧವಾಗಿರುವಂತಹ ಅಶುದ್ಧವಾಗಿರುವಂತಹ ಈ ಒಂದು ಅಶುದ್ಧ ತಾಮ್ರದ ಧನಾಗ್ರ ನೆಗೆಟಿವ್ ಏನಾಗಿರುತ್ತೆ ಅದೆಲ್ಲವೂ ಕೂಡ ಏನಾಗುತ್ತೆ ಈ ಕೆಳಗಡೆ ಸಂಗ್ರಹ ಆಗಿರುತ್ತೆ. ಈ ಒಂದು ಕ ಕಶ್ಮಲವನ್ನು ನಾವೇನಂತ ಕರಿತೀವಪ್ಪ ಅಂದರೆ ಧನಾಗ್ರ ಮಡ್ಡಿ ಅಂತ ಹೇಳಿ ಕರಿತೀವಿ. ಓಕೆ, ಧನಾಗ್ರಹ ಮಡ್ಡಿ ಎಂದರೇನು ಅಂತ ಡೆಫಿನೇಷನನ್ನು ಕೇಳ್ಬೋದು. ಡೆಫಿನೇಷನ್ ಈ ರೀತಿಯಾಗಿದೆ.
ನೋಡಿ, ವಿದ್ಯುತ್ ವಿಭಜನೆ ಮಾಡುವಂಥ ಸಂದರ್ಭದಲ್ಲಿ ಶುದ್ಧಗಳ ಲೋಹಗಳ ಶುದ್ಧೀಕರಣ ಮಾಡುವಂಥ ಸಂದರ್ಭದಲ್ಲಿ ವಿದ್ಯುತ್ ವಿಭಜನೆ ಮಾಡುವಂಥ ಸಂದರ್ಭದಲ್ಲಿ ದ್ರಾವಣದಿಂದ ಋಣಾಗ್ರದ ಮೇಲೆ ಸಂಗ್ರಹಗೊಳ್ಳುವ ಮತ್ತು ವಿಲೀನವಾಗುವ ಕಶ್ಮಲಗಳನ್ನು ದ್ರಾವಣಕ್ಕೆ ಸೇರಿಕೊಂಡರೆ ಅಲ್ಲಿ ಉಳಿದ ಭಾಗದ ಕಶ್ಮಲಗಳು ಧನಗ್ರಹದ ಕೆಳಭಾಗದಲ್ಲಿ ಸಂಗ್ರಹಣೆಗೊಳ್ಳುವುದು. ಇದಕ್ಕೆ ನಾವು ಧನಾಗ್ರ ಮಡ್ಡಿ ಅಂತೇಳಿ ಕರಿತೀವಿ ಅನ್ನುವಂಥ ಡೆಫಿನೇಷನನ್ನು ಬರಿಬೋದು. ಓಕೆ, ಇಲ್ಲಿ ಏನಾಗುತ್ತೆ, ಒಂದು ದ್ರಾವಣದಲ್ಲಿ ಇರಿಸಿ ಇಲ್ಲಿ ಗ್ರಾಫೈಟ್ ದಂಡವನ್ನು ಇಟ್ಟು ಅದಕ್ಕೆ ಬ್ಯಾಟ್ರಿಯನ್ನು ಮತ್ತು ಪ್ಲಗ್ಗನ್ನು ಕನೆಕ್ಟ್ ಮಾಡಿ ಅಲ್ಲಿ ಕರೆಂಟನ್ನು ಪಾಸ್ ಮಾಡಿರುವಂಥ ಸಂದರ್ಭದಲ್ಲಿ ಒಂದು ಸಂಯುಕ್ತ ಏನಾಗುತ್ತೆ, ಪಾಸಿಟಿವ್ ಮತ್ತು ನೆಗೆಟಿವ್ ಅಯಾನ್ಗಳಾಗಿ ವಿಭಜನೆ ಹೊಂದಿ ಅಲ್ಲಿ ಪಾಸಿಟಿವ್ ಧನಾಗ್ರ ಎನ್ನುವಂಥದ್ದು ಏನಾಗುತ್ತೆ ಅಂದರೆ ಧನ ಈ ಒಂದು ವಿಭಜನೆಗೊಳ್ಳುವಂಥ ಸಂದರ್ಭದಲ್ಲಿ ಎಲ್ಲ ಕಲ್ಮಶಗಳು ಕೂಡ ಏನಾಗುತ್ತೆ ಅಂದರೆ ಆ ಒಂದು ಏನು ಮಾಡಿರ್ತಾರೆ ಆ ಒಂದು ವ್ಯವಸ್ಥೆಯ ಕೆಳಭಾಗದಲ್ಲಿ ಬಂದು ಕೂಡುತ್ತೆ. ಅದಕ್ಕೆ ಧನಾಗ್ರ ಮಡ್ಡಿ ಅಂತ ಕರೀತಾರೆ. ಶುದ್ಧವಾಗಿರುವಂತಹ ಲೋಹ ಏನಾಗುತ್ತೆ ಅಂದು ಆ ಒಂದು ಗ್ರಾಫೈಟ್ ರಾಡ್ಗೆ ಹೋಗಿ ಅಟ್ಯಾಚ್ ಆಗಿ ಕೂಡುತ್ತೆ. ಅದರಿಂದ ಶುದ್ಧವಾಗಿರುವಂತಹ ಲೋಹ ದೊರೆಯುವಂಥದ್ದು. ಈ ರೀತಿಯಾಗಿ ಕ್ರಿಯಾಶೀಲ ಸರಣಿಯ ಮೇಲ್ಭಾಗದಲ್ಲಿರುವಂತಹ ಲೋಹಗಳನ್ನು ವಿದ್ಯುತ್ ವಿಭಜನೆ ಮಾಡುವುದರ ಮೂಲಕ ಶುದ್ಧೀಕರಣ ಮಾಡುತ್ತಾರೆ. ನೆಕ್ಸ್ಟ್ ಇನ್ನೊಂದು ಮುಖ್ಯವಾಗಿರುವಂಥ ಕಾನ್ಸೆಪ್ಟು ಅದು ಏನಪ್ಪ ಅಂದರೆ ಸಂಕ್ಷಾರಕ. ಸಂಕ್ಷಾರಕ ಅಂತಂದರೆ ಲೋಹಗಳು ನಶಿಸುವಿಕೆ, ಇದಕ್ಕೆ ಸಂಕ್ಷಾರಕ ಅಂತ ಹೇಳಿ ಕರೀತಾರೆ. ಹಾಗಾದರೆ ಸಂಕ್ಷಾರಕಗಳಿಗೆ ಕೆಲವೊಂದು ಉದಾಹರಣೆಗಳನ್ನು ಗಮನಿಸೋಣ. ಈಗ ಬೆಳ್ಳಿಯ ಪಾತ್ರೆಗಳನ್ನು ತೆಗೆದುಕೊಳ್ಳೋಣ. ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಸ್ವಲ್ಪ ಕಾಲದ ನಂತರ ಕಪ್ಪಾಗುವುದು. ಇದಕ್ಕೆ ಕಾರಣ ಬೆಳ್ಳಿ ಗಾಳಿಯಲ್ಲಿರುವ ಗಾಳಿಯಲ್ಲಿರುವಂತಹ ಈ ಒಂದು ಬೆಳ್ಳಿ ಏನಾಗುತ್ತೆ ಅಂದರೆ ಗಾಳಿಯಲ್ಲಿರುವಂಥ ಸಲ್ಫರ್ನ ಜೊತೆಗೆ ವರ್ತಿಸಿ ಬೆಳ್ಳಿಯ ಸಲ್ಫೈಡ್ ಪದರವನ್ನು ಉಂಟು ಮಾಡುತ್ತೆ. ನೀವು ಗಮನಿಸಿರ್ಬೋದು, ಬೆಳ್ಳಿಯ ಒಂದು ಆಭರಣಗಳನ್ನು ಧರಿಸಿರುವಂಥ ಸಂದರ್ಭದಲ್ಲಿ ಕೆಲವೊಂದು ಬಾರಿ ತುಂಬಾ ಕಪ್ಪಾಗಿ ಕಾಣುವಂತಹ ಆಭರಣಗಳು ಅಥವಾ ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಯೊಂದಿಗೆ ತೆರೆದಿಟ್ಟಾಗ ಅವು ಸ್ವಲ್ಪ ಸಮಯದ ನಂತರ ಏನಾಗುತ್ತೆ, ಯೂಸ್ವಲ್ ಆಗಿ ಕಪ್ಪಾಗುವಂಥದ್ದು. ಯಾಕಪ್ಪ ಅಂದರೆ ಗಾಳಿಯಲ್ಲಿ ಇರುವಂತಹ ಸಲ್ಫರ್ನ ಜೊತೆಗೆ ಈ ಬೆಳ್ಳಿ ವರ್ತಿಸಿ ಬೆಳ್ಳಿಯ ಸಲ್ಫೈಡ್ ಆಗುವಂಥ ಸಂದರ್ಭದಲ್ಲಿ ಬೆಳ್ಳಿಯ ಸಲ್ಫೈಡ್ ಪದರವನ್ನು ಉಂಟು ಮಾಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ಅದು ಬೆಳ್ಳಿ ಕಪ್ಪಾಗುವಂತೆ ಕಾಣುತ್ತೆ. ಓಕೆ, ಪ್ರಶ್ನೆಗಳನ್ನು ಕೇಳ್ಬೋದು ಈ ಒಂದು ಸಂಕ್ಷಾರಕ ಈ ಒಂದು ಕಾನ್ಸೆಪ್ಟ್ ಮೇಲೆ ಕಾರಣಗಳನ್ನು ಕೇಳ್ತಾರೆ. ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಅವು ಕಪ್ಪಾಗುತ್ತವೆ, ಕಾರಣ ತಿಳಿಸಿ ಅಂತ ಪ್ರಶ್ನೆಯನ್ನು ಕೇಳ್ಬೋದು.
ಓಕೆ, ಇದು ಒಂದು ಆಯಿತು. ನೆಕ್ಸ್ಟು ತಾಮ್ರಕ್ಕೆ ಬಂದಾಗ ತಾಮ್ರವು ಕೂಡ ಗಾಳಿಯಲ್ಲಿ ತೇವಪೂರಿತ ಇಂಗಾಲದ ಡೈಆಕ್ಸೈಡ್ನೊಂದಿಗೆ ಪ್ರತಿವರ್ತಿಸಿ ನಿಧಾನವಾಗಿ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ ಮತ್ತು ಆ ಹಸಿರು ಪದರನ್ನು ಪಡೆದುಕೊಳ್ಳುವುದು. ಈ ಹಸಿರು ವಸ್ತುವಿಗೆ ತಾಮ್ರದ ಕಾರ್ಬೋನೇಟ್ ಅಂತ ಹೇಳಿ ಕರಿತೀವಿ. ಇವಾಗ ಮನೆಯಲ್ಲಿ ನೀವು ತಾಮ್ರದ ಪಾತ್ರೆಗಳು ಏನಾದರೂ ಇದ್ದರೆ ಅದನ್ನು ಸ್ವಲ್ಪ ಹಸಿ ಮಾಡಿದಾಗ ಅಥವಾ ಗಾಳಿಯಲ್ಲಿ ತೇವಾಂಶ ಜಾಸ್ತಿ ಆಗಿದ್ದಾಗ ಆ ತಾಮ್ರವು ಗಾಳಿಯಲ್ಲಿರುವಂಥ ತೇವಪೂರಿತ ಇಂಗಾಲದ ಡೈಆಕ್ಸೈಡನ್ನು ಬಳಸಿಕೊಂಡು ಅದರ ಜೊತೆ ವರ್ತನೆ ವರ್ತನೆಯನ್ನು ಮಾಡಿ ಅದು ನಿಧಾನವಾಗಿ ತನ್ನನ್ನು ಹೊಳಪನ್ನು ಕಳ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಆ ಒಂದು ತಾಮ್ರದ ಪಾತ್ರೆಯ ಮೇಲ್ಭಾಗದಲ್ಲಿ ಒಂದು ಹಸಿರು ಬಣ್ಣ ಕೋಟಿಂಗ್ ಆಗುತ್ತೆ. ಆ ಹಸಿರು ಬಣ್ಣ ಯಾವುದಾಗಿರುತ್ತೆ ಅಂದರೆ ತಾಮ್ರದ ಕಾರ್ಬೋನೇಟ್. ಪ್ರಶ್ನೆ ಯಾವ ರೀತಿಯಾಗಿ ಕೇಳ್ಬೋದು? ತಾಮ್ರವು ತೇವಪೂರಿತ ಗಾಳಿಯಲ್ಲಿ ಇಟ್ಟಾಗ ಅದು ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ, ಕಾರಣ ತಿಳಿಸಿ ಅಂತ ಪ್ರಶ್ನೆಯನ್ನು ಕೇಳ್ಬೋದು. ತಾಮ್ರವನ್ನು ಗಾಳಿಯಲ್ಲಿ ಇಟ್ಟಾಗ ಅದು ಹಸಿರು ಪದರನ್ನು ಉಂಟು ಮಾಡುತ್ತದೆ, ಆ ಹಸಿರು ಬಣ್ಣದ ವಸ್ತು ಯಾವುದು ಅಂತ ಕೂಡ ಕೇಳ್ಬೋದು. ಓಕೆ, ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಬಹುದು. ಹಾಗಾಗಿ ನೀವು ಇದನ್ನು ಎಲ್ಲವನ್ನು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟು ಕಬ್ಬಿಣಕ್ಕೆ ಬರೋಣ. ಕಬ್ಬಿಣವನ್ನು ತೇವಪೂರಿತ ಗಾಳಿಗೆ ದೀರ್ಘಕಾಲ, ತೇವಪೂರಿತ ಅಂತ ಹೇಳಿ ಇದನ್ನು ತೆಗೆದುಕೊಳ್ಳಿ. ತೇವಪೂರಿತ ಗಾಳಿಗೆ ದೀರ್ಘಕಾಲದವರೆಗೆ ತೆರೆದಿಟ್ಟಾಗ ಅದರ ಮೇಲೆ ಕಂದು ಬಣ್ಣದ ಚುಕ್ಕಿಯಂತಹ ಪದರು ಉಂಟಾಗುವುದು. ಇದಕ್ಕೆ ನಾವು ಏನಂತ ಕರಿತೀವಿ? ತುಕ್ಕು ಅಂತ ಹೇಳಿ ಕರಿತೀವಿ. ತುಕ್ಕು ಅಂತ ಹೇಳಿ ಕರಿತೀವಿ. ಓಕೆನಾ? ಈಗ ಮೂರು ಇಂಪಾರ್ಟೆಂಟ್ ಆಗಿರುವಂತಹ ಸಂಕ್ಷಾರಕ ಗುಣವನ್ನು ಹೊಂದಿರುವಂಥ ಲೋಹಗಳನ್ನು ನೋಡಿದ್ರಿ. ಒಂದು ಬೆಳ್ಳಿ, ಇನ್ನೊಂದು ತಾಮ್ರ, ಇನ್ನೊಂದು ಕಬ್ಬಿಣ. ಈ ಮೂರು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಬಗ್ಗೆ ಪ್ರಶ್ನೆಗಳನ್ನು ಕೇಳಬಹುದು. ಸಂಕ್ಷಾರಕ ಎಂದರೇನು, ಉದಾಹರಣೆಯನ್ನು ಕೊಡಿರಿ ಅಂತ ಕೂಡ ಕೇಳ್ಬೋದು. ಓಕೆ, ಈಗ ಬೆಳ್ಳಿಗೆ ಸಂಬಂಧಿಸಿದಾಗೆ ಪ್ರಶ್ನೆಯನ್ನು ಕೇಳ್ಬೋದು, ತಾಮ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಯನ್ನು ಕೇಳ್ಬೋದು. ಓಕೆ, ಈಗ ನೆಕ್ಸ್ಟು ಈ ಸಂಕ್ಷಾರಕವನ್ನು ತಡೆಗಟ್ಟುವುದು ಹೇಗೆ ಎನ್ನುವಂಥದ್ದನ್ನು ನಾವು ನೋಡೋದಾದರೆ, ಈಗ ಸಂಕ್ಷಾರಕ ಅಂದರೆ ಏನು, ಯಾವ ಲೋಹದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ನೋಡಿದ್ರಿ. ಹಾಗಾದರೆ ಈ ಸಂಕ್ಷಾರಕ ಗುಣವನ್ನು ಅಥವಾ ಲೋಹಗಳು ತುಕ್ಕು ಹಿಡಿಯುವುದನ್ನು ನಾವು ಯಾವ ರೀತಿಯಾಗಿ ತಡೆಗಟ್ಟಬಹುದು ಅಂತ ನೋಡೋದಾದರೆ, ಓಕೆ, ಇವಾಗ ಸಂಕ್ಷಾರಕ ಸಂಕ್ಷಾರಕ ಗುಣವನ್ನು ತಡೆಗಟ್ಟುವುದು ಹೇಗೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಬಣ್ಣ ಹಚ್ಚುವಂಥದ್ದು, ಎಣ್ಣೆ ಸವರುವುದು, ಗ್ರೀಸ್ ಹಚ್ಚುವುದು, ಗ್ಯಾಲ್ವನೀಕರಣ, ಕ್ರೋಮಿಯಂ ಲೇಪನ. ಓಕೆ, ಈ ರೀತಿಯಾಗಿ ಆ್ಯನೋಡೀಕರಣ, ಸಾರಿ ಇದು ಆ್ಯನೋಡೀಕರಣ ಅಂತೇಳಿ ಬರೆದುಕೊಳ್ಳಿ. ಆ್ಯನೋಡೀಕರಣ ಓಕೆನಾ? ಆ್ಯನೋಡೀಕರಣ ಅಥವಾ ಮಿಶ್ರ ಲೋಹಗಳನ್ನಾಗಿ ಮಾಡುವುದರಿಂದ ಈ ಸಂಕ್ಷಾರಕ ಗುಣವನ್ನು ತಡೆಗಟ್ಟಬಹುದು. ನೋಡಿ, ಪ್ರಶ್ನೆಯನ್ನು ಕೇಳ್ಬೋದು ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ. ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ಯಾವ ರೀತಿಯಾಗಿ ಕೇಳಬೇಕು, ಕೇಳಬಹುದು ಎನ್ನುವಂಥದ್ದನ್ನು ಸಂಭವನೀಯ ಪ್ರಶ್ನೆಗಳನ್ನು ನಾವು ಆಲ್ರೆಡಿ ಪೋಸ್ಟ್ ಮೂಲಕ ನಿಮಗೆ ತಿಳಿಸಿದ್ದೀವಿ, ಕ್ವಿಜ್ ಮೂಲಕ ನಿಮಗೆ ಅಪ್ಲೋಡ್ ಮಾಡಿದ್ದೀವಿ. ನಮ್ಮ ಚಾನಲಲ್ಲಿರುವಂಥ ಪೋಸ್ಟ್ಗಳಿಗೆ ವಿಸಿಟ್ ಮಾಡಿ ಅಲ್ಲಿರುವಂಥ ಪ್ರಶ್ನೆಗಳಿಗೆ ನೀವು ಆನ್ಸರನ್ನು ಮಾಡ್ಬೋದು. ಎಷ್ಟು ಮಟ್ಟಿಗೆ ಓದ್ಕೊಂಡಿದ್ದೀರಾ, ಎಷ್ಟು ಮಟ್ಟಿಗೆ ತಿಳ್ಕೊಂಡಿದ್ದೀರಾ ಅನ್ನೋದನ್ನು. ಸೊ ಇವಾಗ ಸಂಕ್ಷಾರಕ ಗುಣ ಗುಣವನ್ನು ತಡೆಗಟ್ಟುವುದರಲ್ಲಿ ಈ ಕೆಳಗಿನ ಯಾವ ಒಂದು ವಿಧಾನ ತಪ್ಪಾಗಿದೆ ಅಥವಾ ಈ ಎಲ್ಲ ವಿಧಾನಗಳನ್ನು ಕೊಟ್ಟು ಮೇಲಿನೆಲ್ಲವೂ ಅಂತ ಯಾವ ರೀತಿಯಾಗಿ ಕೂಡ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾಗಿ ಈ ಲೋಹಗಳು ತುಕ್ಕು ಹಿಡಿಯುವುದನ್ನು ಅಥವಾ ಸಂಕ್ಷಾರಕ ಗುಣವನ್ನು ತಡೆಗಟ್ಟುವುದು ಹೇಗೆ ಅಂತ ಹೇಳಿ ಬಂದಾಗ, ಬಣ್ಣ ಹಚ್ಚುವುದು, ಎಣ್ಣೆ ಸವರುವುದು, ಗ್ರೀಸ್ ಹಚ್ಚುವುದು, ಗ್ಯಾಲ್ವನೀಕರಣ, ಕ್ರೋಮಿಯಂ ಲೇಪನ, ಆ್ಯನೋಡೀಕರಣ ಅಥವಾ ಮಿಶ್ರಲೋಹಗಳನ್ನಾಗಿ ಮಾಡುವುದರ ಮೂಲಕ ಕಬ್ಬಿಣ ತುಕ್ಕು ಹಿಡಿಯದಂತೆ ನಾವು ತಡೆಯಬಹುದು ಎನ್ನುವಂಥದ್ದು ನೀವು ನೆನ್ಪಿಟ್ಕೋಬೇಕು. ನೆಕ್ಸ್ಟ್, ಹಾಗಾದರೆ ಗ್ಯಾಲ್ವನೀಕರಣ ಅಂದರೆ ಏನು ಅಂತ ನೋಡೋದಾದರೆ, ಗ್ಯಾಲ್ವನೀಕರಣ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಡೆಫಿನೇಷನ್ ಇದು. ಗ್ಯಾಲ್ವನೀಕರಣ ಅಂದರೆ ಉಕ್ಕು ಮತ್ತು ಕಬ್ಬಿಣವನ್ನು ತುಕ್ಕಿನಿಂದ ಸಂರಕ್ಷಿಸಲು ಸತುವಿನ ತೆಳುವಾದ ಲೇಪನ ಮಾಡುವುದಕ್ಕೆ ಗ್ಯಾಲ್ವನೀಕರಣ ಎನ್ನುವರು. ಪ್ರಶ್ನೆ ಯಾವ ರೀತಿಯಾಗಿ ಬರ್ಬೋದಪ್ಪ ಅಂದರೆ, ಗ್ಯಾಲ್ವನೀಕರಣ ಅಂತ ಗ್ಯಾಲ್ವನೀಕರಣ ಮಾಡುವಂತಹ ವಿಧಾನದಲ್ಲಿ ಯಾವ ಧಾತುವಿನ ಲೇಪನ ಮಾಡುವರು? ಸತುವಿನ ಲೇಪನ. ಹಾಗಾದರೆ ಗ್ಯಾಲ್ವನೀಕರಣ ವಿಧಾನದಿಂದ ಯಾವ ಧಾತುಗಳನ್ನು ತುಕ್ಕು ಹಿಡಿದಂತೆ ತಡೆಗಟ್ಟಬಹುದು? ಕಬ್ಬಿಣ ಮತ್ತು ಉಕ್ಕು. ಅಥವಾ ಗ್ಯಾಲ್ವನೀಕರಣ ಎಂದರೇನು ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಓಕೆ, ಯಾವ ರೀತಿಯಾಗಿ ಕೂಡ ಪ್ರಶ್ನೆಯನ್ನು ಕೇಳಿದರೂ ಕೂಡ ನೀವು ಈ ಒಂದು ಡೆಫಿನೇಷನನ್ನು ನೆನ್ಪಿಟ್ಟುಕೊಂಡ್ರೂ ಕೂಡ ಯಾವ ರೀತಿಯಾಗಿ ಕೂಡ ನೀವು ಆನ್ಸರನ್ನು ಮಾಡ್ಬೋದು. ಉಕ್ಕು ಮತ್ತು ಕಬ್ಬಿಣವನ್ನು ತುಕ್ಕಿನಿಂದ ಸಂರಕ್ಷಿಸಲು ಸತುವಿನ ತೆಳುವಾದ ಲೇಪನ ಮಾಡುವುದಕ್ಕೆ ಗ್ಯಾಲ್ವನೀಕರಣ ಎನ್ನುತ್ತಾರೆ. ಹಾಗಾದರೆ ನಾವು ಇನ್ನೊಂದು ತಿಳ್ಕೊಂಡ್ವಿ, ಆ್ಯನೋಡೀಕರಣ ಅಥವಾ ಮಿಶ್ರಲೋಹಗಳು. ಮಿಶ್ರಲೋಹಗಳು ಅಂತಂದರೆ ಏನು? ಒಂದು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಲೋಹಗಳು ಮಿಶ್ರಣ ಮಾಡಿ ಒಂದು ಲೋಹವನ್ನು ಪಡೆಯುವುದಕ್ಕೆ ನಾವು ಮಿಶ್ರಲೋಹ ಅಂತ ಹೇಳಿ ಕರಿತೀವಿ. ಈ ಮಿಶ್ರಲೋಹಕ್ಕೆ ಸಂಬಂಧಿಸಿದಾಗೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಡೆಫಿನೇಷನು ಅದು ಅಮ್ಯಾಲ್ಗಮ್. ಅಮ್ಯಾಲ್ಗಮ್ ಅಂದರೆ ಏನು? ಮಿಶ್ರಲೋಹಗಳಲ್ಲಿ ಒಂದು ಘಟಕ ಪಾದರಸವಾಗಿದ್ದರೆ ಅದನ್ನು ನಾವು ಅಮ್ಯಾಲ್ಗಮ್ ಅಂತ ಹೇಳಿ ಕರಿತೀವಿ.
ಓಕೆ, G P S T R ಎಕ್ಸಾಮ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಿಶ್ರಲೋಹಗಳು ಎಂದರೇನು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದರು. ಮಿಶ್ರಲೋಹ ಎಂದರೇನು, ಉದಾಹರಣೆಯನ್ನು ಕೊಡಿರಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಧಾತುಗಳನ್ನು ಸೇರಿ ಒಂದು ಲೋಹವನ್ನಾಗಿ ಮಾಡೋದಕ್ಕೆ ಮಿಶ್ರಲೋಹ ಅಂತ ಹೇಳಿ ಕರಿತೀವಿ ಅನ್ನುವಂಥ ಡೆಫಿನೇಷನನ್ನು ಬರೀಬೋದು. ಮಿಶ್ರಲೋಹಕ್ಕೆ ಉದಾಹರಣೆ ಏನಪ್ಪ ಅಂದರೆ ಹಿತ್ತಾಳೆ ಮತ್ತು ಕಂಚು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇವಾಗ ಮಿಶ್ರಲೋಹಗಳಲ್ಲಿ ಒಂದು ಘಟಕ ಪಾದರಸವಾಗಿದ್ದರೆ ಅದನ್ನು ಅಮಲ್ಗಮ್ ಅಂತ ಹೇಳಿ ಕರಿತೀವಿ. ನೋಡಿ, ಮಿಶ್ರಲೋಹಗಳು ವಿದ್ಯುತ್ ವಾಹಕತೆ ಮತ್ತು ದ್ರವಣ ಬಿಂದು ಶುದ್ಧ ಲೋಹಕ್ಕಿಂತ ಏನಾಗಿರುತ್ತೆ, ಕಡಿಮೆ ಇರುತ್ತದೆ. ಮಿಶ್ರಲೋಹಗಳ ವಿದ್ಯುತ್ ವಾಹಕತೆ, ಅದರಲ್ಲಿ ಕರೆಂಟ್ ಪಾಸ್ ಆಗುವಂಥ ಕೆಪಾಸಿಟಿ ಮತ್ತು ಅದರ ಒಂದು ದ್ರಾವಣ ಬಿಂದು ಶುದ್ಧ ಲೋಹಕ್ಕಿಂತ ಏನಾಗಿರುತ್ತೆ, ಕಡಿಮೆಯಾಗಿರುತ್ತೆ. ಈ ಮಿಶ್ರಲೋಹಗಳು ಕೆಲವೊಂದು ಉದಾಹರಣೆಗಳನ್ನು ನಾವು ನೋಡೋದಾದರೆ ಇಲ್ಲಿ ಉದಾಹರಣೆಯನ್ನು ತುಂಬಾ ಇಂಪಾರ್ಟೆಂಟು. ಇಲ್ಲಿ ತಾಮ್ರ ಮತ್ತು ಸತು, ತಾಮ್ರ ಮತ್ತು ಸತು ಈ ಎರಡರ ಮಿಶ್ರಣ ಯಾವುದಾಗಿರುತ್ತೆ ಅಂದರೆ ಅದು ಹಿತ್ತಾಳೆ. ಮಿಶ್ರಲೋಹಗಳನ್ನು ನೆನ್ಪಿಟ್ಕೊಳ್ಳಿ. ಮಲ್ಟಿಪಲ್ ಚಾಯ್ಸಲ್ಲಿ ಕೂಡ ಕೇಳ್ಬೋದು ಮತ್ತು ಅಥವಾ ಡಿಸ್ಕ್ರಿಪ್ಟಿವ್ ಟೈಪಲ್ಲಿ ಮಿಶ್ರಲೋಹ ಅಂದರೆ ಏನು, ಉದಾಹರಣೆಯನ್ನು ಕೊಡಿರಿ, ಈ ರೀತಿಯಾಗಿ ಪ್ರಶ್ನೆಯನ್ನು ಕೂಡ ಕೇಳ್ಬೋದು. ಹಾಗಾಗಿ ಮಿಶ್ರಲೋಹಗಳು ತಾಮ್ರ ಮತ್ತು ಸತು ಎರಡನ್ನು ಕೂಡಿದಾಗ ಮಿಶ್ರಲೋಹ ಹಿತ್ತಾಳೆಯಾಗಿ ಪರಿವರ್ತನೆ ಆಗುವಂಥದ್ದು. ಇನ್ನೊಂದು ಉದಾಹರಣೆಯನ್ನು ನೋಡೋದಾದರೆ ಇನ್ನೊಂದು ಉದಾಹರಣೆ ಏನಪ್ಪ ಅಂದರೆ ತಾಮ್ರ ಮತ್ತು ತವರದ ಮಿಶ್ರಲೋಹ ಕಂಚು ಆಗಿರುತ್ತೆ. ಓಕೆನಾ, ಇವೆರಡು ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಮಿಶ್ರಲೋಹಗಳು ಸಾಮಾನ್ಯವಾಗಿ ವಿದ್ಯುತ್ ವಾಹಕಗಳ ವಾಹಕಗಳು ಅಲ್ಲ, ಆದರೂ ಕೂಡ ವಿದ್ಯುತ್ ಮಂಡಲದಲ್ಲಿ ನಾವು ತಾಮ್ರವನ್ನು ಬಳಸ್ತಾರೆ, ಹೌದಲ್ವಾ? ಮಿಶ್ರಲೋಹಗಳು ಸಾಮಾನ್ಯವಾಗಿ ವಿದ್ಯುತ್ ವಾಹಕಗಳಲ್ಲ, ಆದರೂ ಕೂಡ ಏನು ಮಾಡ್ತಾರೆ, ತಾಮ್ರವನ್ನು ವಿದ್ಯುತ್ ಮಂಡಲದಲ್ಲಿ ಬಳಸುವ. ಇವು ವಿಶೇಷ ಸಂದರ್ಭಗಳು ಅಂತ ಹೇಳಿ ಕರಿತೀವಿ. ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಇದನ್ನು ಬಳಸ್ತೀವಿ. ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಮಿಶ್ರಲೋಹ ಯಾವುದಪ್ಪ ಅಂದರೆ ಸೀಸ ಮತ್ತು ತವರ. ಸೀಸ ಮತ್ತು ತವರಗಳ ಮಿಶ್ರಣ, ಇದು ಮಿಶ್ರಣ ಅಂತ ಮಾಡ್ಕೊಳ್ಳಿ. ಮಿಶ್ರಣ ಲೋಹ ಬೆಸುಗೆ ಲೋಹ ಅಂತೇಳಿ ಕರಿತೀವಿ. ಇದು ಅತಿ ಕಡಿಮೆ ದ್ರವಣ ಬಿಂದು ಹೊಂದಿರೋದ್ರಿಂದ ಇದನ್ನು ವಿದ್ಯುತ್ ತಂತಿಗಳನ್ನು ಬೆಸೆಯಲು ಕೆಲವೊಂದು ಫಿಸಿಕ್ಸ್ ಲ್ಯಾಬಲ್ಲಿ ನೀವು ನೋಡಿರಬೇಕು. ಈಗ ನಾವು ಲೆಡ್ ಅಂತ ಹೇಳಿ ಕರಿತೀವಿ ಅದನ್ನು. ಈಗ ಕೆಲವೊಂದು ಸರ್ಕ್ಯೂಟ್ಗಳನ್ನು ಜೋಡಿಸುವಂಥ ಸಂದರ್ಭದಲ್ಲಿ ಕೆಲವೊಂದು ಸೀಸದ ಟೈಪ್ ಇರುತ್ತೆ, ಅದನ್ನು ಒಂದು ಕರೆಂಟ್ಗೆ ಸ್ವಿಚ್ಚನ್ನು ಕನೆಕ್ಟ್ ಮಾಡಿ ಅದು ಶೋಲ್ಡರ್ ಗನ್ ಅಂತ ಹೇಳಿ ಕರಿತೀವಿ. ಆ ಶೋಲ್ಡರ್ ಗನ್ನಿಂದ ಆ ಒಂದು ಲೆಡ್ ರೀತಿಯಲ್ಲಿರುವಂಥ ಒಂದು ಲೋಹವನ್ನು ಕರಗಿಸಿದಾಗ ಆ ಸರ್ಕ್ಯೂಟ್ ಏನಾಗುತ್ತೆ, ಜೋಡಣೆ ಆಗುವಂಥದ್ದು. ಈ ಒಂದು ಶೋಲ್ಡರ್ ಗನ್ನನ್ನು ಯೂಸ್ ಮಾಡಿ ಇದಕ್ಕೆ ನಾವು ಬೆಸುಗೆ ಲೋಹ ಅಂತ ಕರಿತೀವಿ. ಆ ಒಂದು ಬೆಸುಗೆ ಲೋಹವನ್ನು ಉಂಟು ಮಾಡಲು ಮಾಡಿರುವಂತಹ ಮಿಶ್ರ ಲೋಹಗಳು ಯಾವಪ್ಪ ಅಂದರೆ ಸೀಸ ಮತ್ತು ತವರದಿಂದ ಮಾಡಲ್ಪಟ್ಟ ಮಿಶ್ರಲೋಹ ಬೆಸುಗೆ ಲೋಹ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಓಕೆ ಫ್ರೆಂಡ್ಸ್, ಲೋಹ ಅಲೋಹಗಳಿಗೆ ಸಂಬಂಧಿಸಿದ ಎಲ್ಲ ಕಾನ್ಸೆಪ್ಟ್ ಡೆಫಿನೇಷನ್ನು, ಕೆಲವೊಂದು ಮುಖ್ಯವಾಗಿರುವಂಥ ಡೆಫಿನೇಷನ್ ಆಯಿತು, ಸಮೀಕರಣಗಳಾಯಿತು, ಈ ರೀತಿಯಾಗಿ ಎಲ್ಲವನ್ನು ಕೂಡ ಎಕ್ಸ್ಪ್ಲನೇಷನ್ ಮಾಡುವಂಥ ನಮ್ಮ ಪ್ರಯತ್ನ ಈ ರೀತಿಯಾಗಿತ್ತು. ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಅಭ್ಯಾಸವನ್ನು ಕೂಡ ನಾವು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಈ ಒಂದು ಚಾಪ್ಟರ್ ಮಧ್ಯದಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು ಮತ್ತು ಈ ಅಭ್ಯಾಸದಲ್ಲಿ ಇರುವಂಥ ಪ್ರಶ್ನೆಗಳನ್ನು ಕೂಡ ನಾವು ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಯಾಕಂದರೆ G P S T R ಎಕ್ಸಾಮ್ನಲ್ಲಿ ಇವುಗಳನ್ನು ಕೂಡ ಎಲ್ಲ ಪ್ರಶ್ನೆಗಳನ್ನು ಕೂಡ ನಾವು ನೋಡೋದ್ರಿಂದ ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತವೆ, ಅದರ ಪ್ರಶ್ನೆ ಪ್ರಶ್ನೆಗಳ ಕ್ಲಿಷ್ಟತೆ ಯಾವ ರೀತಿಯಾಗಿರುತ್ತೆ ಎಂಬುದನ್ನು ನಾವು ತಿಳ್ಕೋಬಹುದು. ಹಾಗಾಗಿ ಮುಂದಿನ ಒಂದು ಕ್ಲಾಸ್ನಲ್ಲಿ ಕ್ವಶನ್ ಮತ್ತು ಆನ್ಸರ್ಗಳನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ. Thank you so much. ಇನ್ನೂವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.